ವ್ಯಾಪಾರದ ವೇಗದ ಗತಿಯ ಮತ್ತು ಬದಲಾಗುತ್ತಿರುವ ಜಗತ್ತಿನಲ್ಲಿ ಯಶಸ್ಸು ಮತ್ತು ಬೆಳವಣಿಗೆಯನ್ನು ಬಯಸುವ ವೃತ್ತಿಪರರಿಗೆ ನೆಟ್ವರ್ಕಿಂಗ್ ಒಂದು ಪ್ರಮುಖ ಕೌಶಲ್ಯವಾಗಿದೆ. Alyssa Burnett ಬರೆದ Judy Robinette ಅವರ How to Be a Power Connector ನಲ್ಲಿ Power Connector ಎಂಬ ಪರಿಕಲ್ಪನೆಯು ಕಾರ್ಯತಂತ್ರದ ಸಂಬಂಧಗಳ ಪ್ರಾಮುಖ್ಯತೆಯನ್ನು ಅರ್ಥಮಾಡಿಕೊಳ್ಳುವ ನೆಟ್ವರ್ಕಿಂಗ್ ವೃತ್ತಿಪರರ ಹೊಸ ತಳಿಯಾಗಿ ಪರಿಶೋಧಿಸಲಾಗಿದೆ. ಪರಿಚಯ: ನೆಟ್ವರ್ಕಿಂಗ್ ಅನ್ನು ಮರು ವ್ಯಾಖ್ಯಾನಿಸುವುದು. ಸಾಂಪ್ರದಾಯಿಕವಾಗಿ ನೆಟ್ವರ್ಕಿಂಗ್ ಸಂಪರ್ಕಗಳನ್ನು ಮಾಡುವುದು, ಹೆಸರುಗಳನ್ನು ನೆನಪಿಟ್ಟುಕೊಳ್ಳುವುದು ಮತ್ತು ಕ್ರಿಯಾತ್ಮಕ ಮತ್ತು ಸ್ಮರಣೀಯವಾಗಿರುವುದರೊಂದಿಗೆ ಸಂಬಂಧಿಸಿದೆ. ಆದಾಗ್ಯೂ, ವಿಕಸನಗೊಳ್ಳುತ್ತಿರುವ ವ್ಯಾಪಾರ ಭೂದೃಶ್ಯವು ವೃತ್ತಿಪರರಿಂದ ಹೆಚ್ಚಿನದನ್ನು ಬೇಡುತ್ತದೆ. ಇಂದಿನ ಜಗತ್ತಿನಲ್ಲಿ ಅಭಿವೃದ್ಧಿ ಹೊಂದಲು ಒಬ್ಬರು Power Connector ಆಗಬೇಕು, ಇತರರ ಜೀವನಕ್ಕೆ ಮೌಲ್ಯವನ್ನು ಸೇರಿಸುವ ಕಾರ್ಯತಂತ್ರದ ಸಂಬಂಧ ಬಿಲ್ಡರ್ ಆಗಬೇಕು. ಈ ಲೇಖನವು Power Connector ಆಗಲು ಮಾರ್ಗದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಅಧ್ಯಾಯ 1: ಕಾರ್ಯತಂತ್ರದ ಸಂಬಂಧಗಳನ್ನು ಬೆಳೆಸುವುದು. ಯಾರೂ ಪ್ರತ್ಯೇಕವಾಗಿ ಯಶಸ್ಸನ್ನು ಸಾಧಿಸುವುದಿಲ್ಲ ಮತ್ತು ನೆಟ್ವರ್ಕಿಂಗ್ ಸಹಯೋಗದ ಶಕ್ತಿಯನ್ನು ಅರ್ಥಮಾಡಿಕೊಳ್ಳುವುದು. ಕಾರ್ಯತಂತ್ರದ ಸಂಬಂಧಗಳು ಅನುಕೂಲಕರ ಪ್ರಯೋಜನಗಳನ್ನು ನೀಡುವ ಜನರೊಂದಿಗೆ ತನ್ನನ್ನು ತಾನು ಹೊಂದಿಸಿಕೊಳ್ಳಲು ರೂಪುಗೊಂಡ ವೃತ್ತಿಪರ ಸಂಪರ್ಕಗಳಾಗಿವೆ. ಈ ಪ್ರಯೋಜನಗಳು ಒಪ್ಪಂದಗಳು, ಸಾಮಾಜಿಕ ಬಂಡವಾಳ, ಹಣಕಾಸಿನ ಬೆಂಬಲ ಅಥವಾ ಮೌಲ್ಯಯುತ ಮಾಹಿತಿಗೆ ಪ್ರವೇಶವನ್ನು ಒಳಗೊಂಡಿರಬಹುದು. ವೈವಿಧ್ಯಮಯ ಸಂಪರ್ಕಗಳ ಸಮಗ್ರ ನೆಟ್ವರ್ಕ್ ಅನ್ನು ನಿರ್ಮಿಸುವುದು ಹೂಡಿಕೆ ಬಂಡವಾಳದಿಂದ ಹಿಡಿದು ಅನಿರೀಕ್ಷಿತ ಸಂಕಷ್ಟಗಳ ಸಮಯದಲ್ಲಿ ಹೊಸ ಉದ್ಯೋಗಾವಕಾಶಗಳವರೆಗೆ ವಿವಿಧ ಮತ್ತು ಅಸಂಖ್ಯಾತ ಪ್ರಯೋಜನಗಳನ್ನು ತರುತ್ತದೆ. ಒಬ್ಬರ ನೆಟ್ವರ್ಕ್ನ ಬಲವನ್ನು ಮೌಲ್ಯಮಾಪನ ಮಾಡಲು ಕಾರ್ಯತಂತ್ರದ ಸಂಬಂಧಗಳ ಸಂಖ್ಯೆ, ಸಂಪರ್ಕಗಳೊಂದಿಗಿನ ಸಂಪರ್ಕದ ಆವರ್ತನ ಮತ್ತು ಮುಂದುವರಿಸಲು ಮೌಲ್ಯಯುತ ಸಂಪರ್ಕಗಳ ವಿಶ್ ಲಿಸ್ಟ್ ಅನ್ನು ಅಭಿವೃದ್ಧಿಪಡಿಸುವುದು ಮುಂತಾದ ಪ್ರಶ್ನೆಗಳನ್ನು ಕೇಳುವುದು ಅತ್ಯಗತ್ಯ. ಅಧ್ಯಾಯ 2: ನಿಜವಾದ ಮೆಂಬರ್ಗಳು. Power Connector ಆಗಿರುವುದು ನೆಟ್ವರ್ಕ್ನಿಂದ ತೆಗೆದುಕೊಳ್ಳುವುದನ್ನು ಮೀರಿದೆ. ಇದು ಇತರರ ಜೀವನಕ್ಕೆ ಕೊಡುಗೆ ಮತ್ತು ಮೌಲ್ಯವನ್ನು ಸೇರಿಸುವುದನ್ನು ಒಳಗೊಂಡಿರುತ್ತದೆ. ಪರಸ್ಪರ ಲಾಭವು ಯಶಸ್ವಿ ನೆಟ್ವರ್ಕಿಂಗ್ಗೆ ಪ್ರಮುಖವಾಗಿದೆ. ಪವರ್ ಕನೆಕ್ಟರ್ಗಳು ವ್ಯಾಪಾರದ ಡಿನ್ನರ್ಗಳು ಮತ್ತು ಈವೆಂಟ್ಗಳಿಗೆ ಹಾಜರಾಗುವ ವಿಶಿಷ್ಟ ನೆಟ್ವರ್ಕರ್ಗಳಿಗಿಂತ ಹೆಚ್ಚಿನದಾಗಿದೆ. ಅವರು ದೊಡ್ಡದನ್ನು ಸಾಧಿಸಲು ಮತ್ತು ಇತರರಿಗೆ ಸಮಸ್ಯೆಗಳನ್ನು ಪರಿಹರಿಸಲು ಜನರನ್ನು ಒಟ್ಟುಗೂಡಿಸುತ್ತಾರೆ. Power Connector ಎಂಬ ಪರಿಕಲ್ಪನೆಯನ್ನು ವಿವರಿಸಲು ಐಫೋನ್ ಚಾರ್ಜರ್ ಮತ್ತು ಐಫೋನ್ನ ಸಾದೃಶ್ಯವನ್ನು ಬಳಸಲಾಗುತ್ತದೆ. ಚಾರ್ಜರ್ ಐಫೋನ್ನ ಶಕ್ತಿಯ ಅಗತ್ಯವನ್ನು ಪೂರೈಸುವಂತೆಯೇ ಪವರ್ ಕನೆಕ್ಟರ್ಗಳು ಅಮೂಲ್ಯವಾದ ಸಂಪರ್ಕಗಳು ಮತ್ತು ಸಂಪನ್ಮೂಲಗಳನ್ನು ಒದಗಿಸುವ ಮೂಲಕ ಇತರರಿಗೆ ಪೂರಕವಾಗಿರುತ್ತವೆ. ಸಂಬಂಧಗಳಿಗೆ ಆದ್ಯತೆ ನೀಡುವ ವಿಧಾನವಾಗಿ 5-50-100 ನಿಯಮವನ್ನು ಪರಿಚಯಿಸಲಾಗಿದೆ. ಇದು ಸಂಪರ್ಕಗಳನ್ನು ಟಾಪ್ 5, ಕೋರ್ 50 ಮತ್ತು 100 ಗುಂಪುಗಳಾಗಿ ನಿಕಟತೆಯ ಮಟ್ಟ ಮತ್ತು ಪರಸ್ಪರ ಕ್ರಿಯೆಯ ಆವರ್ತನದ ಆಧಾರದ ಮೇಲೆ ವರ್ಗೀಕರಿಸುತ್ತದೆ. ಅಧ್ಯಾಯ 3: ವೈವಿಧ್ಯತೆಯನ್ನು ಬೆಳೆಸಿಕೊಳ್ಳಿ.
ವೈವಿಧ್ಯತೆಯು ನೆಟ್ವರ್ಕಿಂಗ್ನ ನಿರ್ಣಾಯಕ ಅಂಶವಾಗಿದೆ. ಜನರು ಸಾಮಾನ್ಯವಾಗಿ ಒಂದೇ ರೀತಿಯ ಆದ್ಯತೆಗಳು ಮತ್ತು ಮೌಲ್ಯಗಳನ್ನು ಹಂಚಿಕೊಳ್ಳುವವರ ಕಡೆಗೆ ಆಕರ್ಷಿತರಾಗುತ್ತಾರೆ. ಆರೋಗ್ಯಕರ ನೆಟ್ವರ್ಕ್ಗೆ ವೈವಿಧ್ಯತೆಯ ಅಗತ್ಯವಿರುತ್ತದೆ. ವೈವಿಧ್ಯಮಯ ದೃಷ್ಟಿಕೋನಗಳು ವ್ಯಕ್ತಿಗಳಿಗೆ ಸವಾಲು ಮತ್ತು ಪ್ರೇರಣೆ ನೀಡುತ್ತವೆ. ಇದು ವೈಯಕ್ತಿಕ ಮತ್ತು ವೃತ್ತಿಪರ ಬೆಳವಣಿಗೆಗೆ ಕಾರಣವಾಗುತ್ತದೆ. ನೆಟ್ವರ್ಕಿಂಗ್ನಲ್ಲಿ ವೈವಿಧ್ಯತೆಯನ್ನು ಅಳವಡಿಸಿಕೊಳ್ಳುವುದು ಹೆಚ್ಚು ಸಾಮರಸ್ಯದ ಕಂಪನಿ ಸಂಸ್ಕೃತಿಯನ್ನು ರಚಿಸಲು ಸಹಾಯ ಮಾಡುತ್ತದೆ ಮತ್ತು ಹೊಸ ಅವಕಾಶಗಳನ್ನು ತೆರೆಯುತ್ತದೆ. ಅಧ್ಯಾಯ 4: ಆರೋಗ್ಯಕರ ನೆಟ್ವರ್ಕ್ ಅನ್ನು ಬೆಳೆಸುವುದು. ಆರೋಗ್ಯಕರ ನೆಟ್ವರ್ಕ್ ಮೂರು ಆಯಾಮಗಳನ್ನು ಹೊಂದಿದೆ. ಗುರಿಗಳನ್ನು ಸಾಧಿಸಲು ಸಹಾಯ ಮಾಡಲು ವಿವಿಧ ಕೌಶಲ್ಯಗಳು ಮತ್ತು ಪ್ರತಿಭೆಗಳನ್ನು ಒದಗಿಸುತ್ತದೆ. ವೈವಿಧ್ಯಮಯ ನೆಟ್ವರ್ಕ್ ಸಹ ಸಕ್ರಿಯವಾಗಿರಬೇಕು ಮತ್ತು ಸ್ಪಂದಿಸಬೇಕು, ಏಕೆಂದರೆ ತೊಡಗಿಸಿಕೊಳ್ಳದ ಸಂಪರ್ಕಗಳು ಒಬ್ಬರ ಪ್ರಗತಿಗೆ ಅಡ್ಡಿಯಾಗಬಹುದು. ಸಂಬಂಧಗಳಲ್ಲಿ ವೈವಿಧ್ಯತೆಯನ್ನು ಹುಡುಕುವ ಮೂಲಕ ಆರೋಗ್ಯಕರ ನೆಟ್ವರ್ಕ್ ಅನ್ನು ಬೆಳೆಯಲು 5-50-100 ನಿಯಮವನ್ನು ಅನ್ವಯಿಸಲಾಗುತ್ತದೆ. ತನ್ನಿಂದ ಭಿನ್ನವಾಗಿರುವ ಸಂಪರ್ಕಗಳನ್ನು ಅನುಸರಿಸುವುದು ದೃಷ್ಟಿಕೋನಗಳನ್ನು ವಿಸ್ತರಿಸಲು ಮತ್ತು ಪ್ರಭಾವದ ಕ್ಷೇತ್ರಗಳನ್ನು ವಿಸ್ತರಿಸಲು ಕಾರಣವಾಗುತ್ತದೆ. ತೀರ್ಮಾನ: ಸಂಪರ್ಕಗಳ ಶಕ್ತಿಯನ್ನು ಅಳವಡಿಸಿಕೊಳ್ಳುವುದು. Power Connector ಆಗಿರುವುದು ಪರಸ್ಪರ ಪ್ರಯೋಜನಕ್ಕಾಗಿ ಕಾರ್ಯತಂತ್ರದ ಸಂಬಂಧಗಳನ್ನು ಸಕ್ರಿಯವಾಗಿ ಬೆಳೆಸುವುದು. ಇಂದಿನ ವ್ಯಾಪಾರ ಜಗತ್ತಿನಲ್ಲಿ ಯಶಸ್ವಿ Networking ಕೇವಲ ಸಂಪರ್ಕಗಳನ್ನು ಮಾಡುವುದಲ್ಲ, ಆದರೆ ಇತರರ ಜೀವನಕ್ಕೆ ಮೌಲ್ಯವನ್ನು ನೀಡುತ್ತದೆ. ಸಂಬಂಧಗಳಿಗೆ ಆದ್ಯತೆ ನೀಡುವ ಮೂಲಕ, ವೈವಿಧ್ಯತೆಯನ್ನು ಅಳವಡಿಸಿಕೊಳ್ಳುವ ಮೂಲಕ ಮತ್ತು ಸಕ್ರಿಯ ನೆಟ್ವರ್ಕ್ ಅನ್ನು ನಿರ್ವಹಿಸುವ ಮೂಲಕ ವ್ಯಕ್ತಿಗಳು Power Connector ಆಗಬಹುದು ಮತ್ತು ಅವರ ವೈಯಕ್ತಿಕ ಮತ್ತು ವೃತ್ತಿಪರ ಯಶಸ್ಸನ್ನು ಮುನ್ನಡೆಸಬಹುದು. Networking ಕಲೆಯು ವಿಕಸನಗೊಂಡಿದೆ ಮತ್ತು ಆಧುನಿಕ ವ್ಯಾಪಾರ ಭೂದೃಶ್ಯದಲ್ಲಿ ಪವರ್ ಕನೆಕ್ಟರ್ಗಳು ಬೆಳವಣಿಗೆ ಮತ್ತು ಸಹಯೋಗದ ವೇಗವರ್ಧಕಗಳಾಗಿವೆ.